ಹಾಯ್ ಹಲೋ ಸ್ನೇಹಿತರೆ, ಈ ಕತೆ ಬಂದು ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತು ಲಾಕ್ಡೌನ್ ಸಮಯದಲ್ಲಿ ನಡೆದಂಥ ಕತೆ. ಇದು ಮಂಗಳೂರಿನ ಒಂದು ಪ್ರತಿಷ್ಠಿತ ಅಪಾರ್ಟ್ಮೆಂಟಲ್ಲಿ ನಡೆದಿರೋ ಕತೆ. ಒಂದಿನ ಒಂದು ಅಪಾರ್ಟ್ಮೆಂಟ್ನಲ್ಲಿ ಒಂದು ಫ್ಯಾಮಿಲಿ ಇರುತ್ತೆ. ಆ ಫ್ಯಾಮಿಲಿಯಲ್ಲಿ ಅಪ್ಪ, ಅಮ್ಮ, ಮಗಳು ಮೂರು ಜನ ಮಾತ್ರ ಇರ್ತಾರೆ. ಅಪ್ಪ ಅಮ್ಮ ಇಬ್ಬರು ಕೂಡ ಡಾಕ್ಟರ್ ಆಗಿರ್ತಾರೆ. ಅವರಿಗೆ ಪ್ರತಿದಿನ ಹಾಸ್ಪಿಟ್ಲಿಗೆ ಹೋಗಿ ಡ್ಯೂಟಿ ಮಾಡಿ ನೈಟ್ ಶಿಫ್ಟ್ ಮುಗಿಸಿ ಮನೆಗೆ ಬರ್ತಾ ಇರ್ತಾರೆ. ಲಾಕ್ಡೌನ್ ಆಗಿರೋದ್ರಿಂದ ಈಗ ತುಂಬ ಹೆವಿ ವರ್ಕ್ ಇರುತ್ತೆ ಅವರಿಗೆ. ತಿದ್ದು ಲಾಕ್ಡೌನ್ ಇದ್ದಿದ್ರಿಂದ ಮನೆಗೆ ಬಂದಿರ್ತಾಳೆ. ಹೀಗೆ ಮನೆಗೆ ಬಂದಿರೋ ಮಗಳನ್ನ ಅವರು ಡ್ಯೂಟಿಗೆ ಹೋಗೋಕ್ಕಿಂತ ಮುಂಚೆ ಮಗಳಿಗೆ ಒಂದು ವಿಷಯ ಹೇಳ್ತಾರೆ. ಏನೇ ಅವಶ್ಯಕತೆ ಇದ್ರೂ ಕೂಡ ಈ ಮನೆ ಬಿಟ್ಟು ಹೊರಗೆ ಬರೋದು ಬೇಡ, ನಿನಗೆ ಬೇಕಾಗಿರೋ ಎಲ್ಲ ವ್ಯವಸ್ಥೆ ಕೂಡ ಈ ಮನೆಯಲ್ಲೇ ಮಾಡಿರ್ತೀವಿ, ಈ ಮನೆ ಬಿಟ್ಟು ಯಾವುದೇ ಕಾರಣಕ್ಕೂ ಹೊರಗೆ ಬರೋದು ಬೇಡ, ಹಾಗೇನಾದ್ರೂ ನಿನಗೆ ಅವಶ್ಯಕತೆ ಇದ್ರೆ ನಿನಗೆ ಕಾಲ್ ಮಾಡಿ ತಿಳಿಸು, ಆ ನಂತರ ಹೊರಗೆ ಬಾ ಅಂತೇಳಿ ಮಗಳಿಗೆ ಹೇಳಿರ್ತಾರೆ. ಆ ರೀತಿ ಮಗಳಿಗೆ ಹೇಳಿ ಅವರು ಕೆಲ್ಸಕ್ಕೆ ಹೋಗ್ತಾರೆ. ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋದ ನಂತರ ಮಗಳು ಪ್ರತಿದಿನದಂತೆ ಅವಳು ಕೆಲಸ ಕಾರ್ಯಗಳನ್ನೆಲ್ಲ ಮಾಡ್ಕೊತಾ ಇರ್ತಾಳೆ. ಹಾಸ್ಟೆಲಿಂದ ಬಂದಿರೋದ್ರಿಂದ ಆ ಊರು ಮತ್ತೆ ಅಪಾರ್ಟ್ಮೆಂಟ್ ಎಲ್ಲದೂ ಕೂಡ ಹೊಸದಾಗೇ ಇರುತ್ತೆ ಅವಳಿಗೆ. ಆದ್ರೆ ಪಕ್ಕದಲ್ಲೇ ಅವಳ ಒಬ್ಬ ಫ್ರೆಂಡ್ ಇರೋದು ಅವಳಿಗೆ ಗೊತ್ತಾಗುತ್ತೆ. ಆ ಫ್ರೆಂಡ್ನ ಮೀಟ್ ಮಾಡಬೇಕು ಅಂತೇಳಿ ಅವಳಿಗೆ ಅನ್ನಿಸ್ತಾ ಇರುತ್ತೆ. ಆದ್ರೆ ಅಪ್ಪ ಅಮ್ಮ ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಗೆ ಹೋಗ್ಬೇಡ ಅಂತೇಳಿ ಒಂದ್ ಮಾತು ಹೇಳಿರೋದ್ರಿಂದ ಅವಳು ಸುಮ್ಮನೆ ಇರ್ತಾಳೆ. ಆದ್ರೂ ತುಂಬಾ ಹೊತ್ತು ಮನೇಲಿದ್ದು ಬೇಜಾರಾಗಿ ಆ ನಂತರ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಂತೇಳಿ ಡಿಸೈಡ್ ಮಾಡ್ತಾಳೆ. ಆದ್ರೆ ಈ ವಿಷಯ ಅಪ್ಪ ಅಮ್ಮನಿಗೆ ಹೇಳೋದಿಲ್ಲ. ಸೀದಾ ಅವಳ ಫ್ರೆಂಡ್ ಮನೆಗೆ ಹೋಗ್ತಾಳೆ. ಹತ್ತು ಗಂಟೆಗೆ ಫ್ರೆಂಡ್ ಮನೆಯಿಂದ ಬರ್ಬೇಕು ಅಪಾರ್ಟ್ಮೆಂಟಿನ ಕಾಂಪೌಂಡ್ ಹತ್ರ ಬರ್ತಾಳೆ. ಕಾಂಪೌಂಡ್ ಒಳಗೆ ಹೋಗ್ತಾಳೆ. ಆದ್ರೆ ಹಿಂದೆ ಯಾರೋ ಬಂದ್ ರೀತಿ ಅವಳಿಗೆ ಅನ್ಸುತ್ತೆ. ಹಿಂದೆ ತಿರುಗಿ ನೋಡಿದ್ರೆ ಅಲ್ಲಿ ಯಾರು ಇರೋದಿಲ್ಲ. ಸೀದಾ ಮುಂದೆ ಬರ್ತಾಳೆ. ಅಪಾರ್ಟ್ಮೆಂಟ್ ಒಳಗಡೆ ಅವಳಿಗೊಂದು ಬಾವಿ ಕಾಣಿಸುತ್ತೆ. ಆ ಬಾವಿ ಅವಳು ಮನೆಯಿಂದ ಹೊರಗೆ ಬರ್ಬೇಕಾದ್ರೆ ನೋಡಿರೋದಿಲ್ಲ, ಈಗ ಕಾಣಿಸ್ತಾ ಇರುತ್ತೆ. ಏನಿದು ಅಂತ ಅವಳಿಗೆ ಡೌಟ್ ಬರುತ್ತೆ. ಆದ್ರೂ ಮುಂದೆ ಹೋಗ್ತಾ ಇರ್ತಾಳೆ. ಹಿಂದೆ ಮತ್ತೆ ಯಾರೋ ಬಂದ ಹಾಗೆ ಆಗುತ್ತೆ. ಅವಾಗ ಹಿಂದೆ ತಿರುಗಿ ನೋಡಿದ್ರೆ ಅರವತ್ತು ವರ್ಷದೊಂದು ವೃದ್ಧೆ ಅವಳ ಕೈಯಲ್ಲಿ ಒಂದು ಬಕೀಟು ಮತ್ತೆ ಕೊಳೆಯಾದ ಬಟ್ಟೆಗಳನ್ನ ಹಿಡ್ಕೊಂಡು ಬರ್ತಾ ಇರ್ತಾಳೆ. ಅದನ್ನ ನೋಡಿದ ಮಹಿಮಾ ಅವಳನ್ನ ಮಾತಾಡಿಸ್ತಾಳೆ, ಏನು ಇಷ್ಟೊತ್ತಿನಲ್ಲಿ ಬಟ್ಟೆ ತಗೊಂಡು ಬರ್ತಾ ಇದ್ದೀರಲ್ಲ ಅಂತೇಳಿ. ಆದ್ರೆ ಅವಳ ಯಾವ ಮಾತಿಗೂ ಕೂಡ ಉತ್ತರ ಕೊಡೋದಿಲ್ಲ. ಸೀದಾ ಬಾವಿ ಹತ್ರ ಹೋಗಿ ಬಟ್ಟೆ ತೊಳೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇದನ್ನ ನೋಡಿದ ಮಹಿಮಾ ಅವಳನ್ನ ಮಾತಾಡಿಸ್ಬೇಕು, ಯಾರು ಏನು ಅಂತ ಕೇಳ್ಬೇಕು ಅಂತೇಳಿ ಆ ಕಡೆ ಈ ಕಡೆ ನೋಡಿ ಸ್ವಲ್ಪ ದೂರ ಮುಂದಕ್ಕೆ ಹೋಗ್ತಾಳೆ. ಪಕ್ಕದಲ್ಲಿ ಯಾವ್ದೋ ಸೌಂಡ್ ಆಗುತ್ತೆ. ತಿರುಗಿ ನೋಡಿ ವಾಪಸ್ಸು ಬಾವಿ ಹತ್ರ ತಿರುಗಿ ನೋಡಿದ್ರೆ ಅಲ್ಲಿ ಯಾವ ವೃದ್ಧೆ ಇರೋದಿಲ್ಲ. ಬದಲಾಗಿ ಬಟ್ಟೆ ಎಲ್ಲ ಬಾವಿಲಿ ತೇಲ್ತಾ ಇರುತ್ತೆ. ಬಟ್ಟೆ ಎಲ್ಲ ಬಾವಿಲಿ ತೇಲ್ತಿರೋದ್ ನೋಡಿ ಆ ವೃದ್ಧೆ ಬಾವಿಲಿ ಬಿದ್ದಿರ್ಬೋದು ಅಂತೇಳಿ ಗಾಬರಿಯಿಂದ ಯಾರನ್ನಾದ್ರೂ ಸಹಾಯಕ್ಕೆ ಅಂತೇಳಿ ಕೇಳೋಕೆ ಅಂತೇಳಿ ಕಾಂಪೌಂಡ್ ಇಂದ ಹೊರಗಡೆ ಓಡಿ ಬರ್ತಾಳೆ. ಅಲ್ಲಿ ಇದ್ದ ಒಬ್ಬ ವ್ಯಕ್ತಿನ ಕರೆದು ನಡೆದಿರೋ ವಿಷಯನೆಲ್ಲ ಹೇಳಿ ಆ ಬಾವಿ ಹತ್ರ ಕರ್ಕೊಂಡು ಹೋಗ್ತಾಳೆ. ಆ ಬಾವಿ ಹತ್ರ ಹೋಗಿ ನೋಡಿದಾಗ ಗೊತ್ತಾಗುತ್ತೆ, ಆ ಬಾವಿ ಹತ್ರ ಆ ಬಾವಿ ಹತ್ರ ಹೋಗಿ ನೋಡಿದಾಗ ಗೊತ್ತಾಗುತ್ತೆ ಸೀಲ್ ಮಾಡಿರ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಯಾರು ಇಳಿಯೋದಿಕ್ಕೆ ಹತ್ತೋದಿಕ್ಕೆ ಎರಡಕ್ಕೂ ಕೂಡ ಆಗದೆ ಇರೋ ತರ ಸೀಲ್ ಮಾಡಿರ್ತಾರೆ. ಇದನ್ನ ನೋಡಿದ ಮಹಿಮಂಗೆ ತುಂಬಾ ಆಶ್ಚರ್ಯ ಆಗುತ್ತೆ. ನಾನೇ ಕಣ್ಣಾರೆ ನೋಡಿದೆ ಅಂತೇಳಿ ಆ ವ್ಯಕ್ತಿಗೆ ಹೇಳ್ತಾಳೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ಹೌದು ನೀನ್ ನೋಡಿದ್ದು ನಿಜಾನೇ, ಈ ಹಿಂದೆ ಇದೇ ರೀತಿ ನೀನು ಹೇಳಿದ ರೀತಿಯಲ್ಲೇ ಒಂದು ಹೇಳಿದ ರೀತಿಯಲ್ಲೇ ಒಂದು ಸಾವಾಗಿರುತ್ತೆ.
ಒಬ್ಬ ವೃದ್ಧೆ ಅವಳ ಮನೆಯಲ್ಲಿನ ಸಮಸ್ಯೆಗಳನ್ನು ತಾಳಕ್ಕಾಗ್ದಲೆ ಈ ಬಾವಿಗೆ ಬಂದು ಸೂಸೈಡ್ ಮಾಡ್ಕೊಂಡಿರ್ತಾರೆ. ಅದಕ್ಕೋಸ್ಕರನೇ ಈ ಬಾವಿನ ಸೀಲ್ ಮಾಡಿ ಮುಚ್ಚಿರ್ತಾರೆ. ನೀನ್ ನೋಡಿದ ಎಲ್ಲ ವಿಷಯನೂ ಕೂಡ ನಿಜ, ಆದ್ರೆ ಅದು ಯಾರ ಕಣ್ಣಿಗೂ ಕಾಣೋದಿಲ್ಲ, ನೀನ್ ಯಾರಿಗೂ ಹೇಳಿದ್ರು ಕೂಡ ಅದು ನಂಬೋದಿಲ್ಲ. ಬಟ್ ಈ ಹಿಂದೆ ನಡೆದಿದ್ದು ನಿಜ ಅಂತ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೋಗ್ತಾನೆ. ಇದನ್ನೆಲ್ಲ ನೋಡಿದ ಮಹಿಮಾ ಅದೇ ಯೋಚನೆಯಲ್ಲಿ ಸೀದಾ ಮನೆಗೆ ಹೋಗಿ ಮಲಕ್ಕೋತಾಳೆ. ಬೆಳಿಗ್ಗೆ ಎದ್ದು ಮಹಿಮಾ ನೋಡ್ತಾಳೆ, ಅಪ್ಪ ಅಮ್ಮ ಆಲ್ರೆಡಿ ವರ್ಕಿಂದ ಬಂದು ಅವರ ದಿನನಿತ್ಯದ ಕೆಲಸಗಳನ್ನ ಮಾಡ್ಕೋತಾ ಇರ್ತಾರೆ. ಅವಳು ಎದ್ದಿ ನೋಡ್ತಾಳೆ, ಅಪ್ಪ ಅಮ್ಮನ ಹತ್ರ ಹೋಗಿ ಈ ವಿಷಯ ಮಾತಾಡ್ತಾಳೆ, ಹೀಗೀಗೆ ಆಯ್ತು ಅಪ್ಪ ಅಮ್ಮ ಅಂತೇಳಿ. ಅವಾಗ ಅಪ್ಪ ಅಮ್ಮ ಅವಳಿಗೆ ಒಂದು ವಿಷಯ ಹೇಳ್ತಾರೆ, ನೀನು ಹೊರಗಡೆ ಎಲ್ಲೂ ಹೋಗ್ಬಾರ್ದು ಅಂತೇಳಿ ನಾವೇ ಹೊರಗಡೆಯಿಂದ ಲಾಕ್ ಮಾಡ್ಕೊಂಡು ಹೋಗಿದ್ವಿ, ನೀನು ಹೊರಗಡೆ ಬರೋದಕ್ಕೆ ಸಾಧ್ಯನೇ ಇಲ್ಲ, ಹೇಗೆ ಇದೆಲ್ಲ ಆಯ್ತು ಅಂತೇಳಿ ಮಹಿಮನಿಗೆ ಕೇಳ್ತಾರೆ. ಆಗ ಮಹಿಮಾ ಮತ್ತೆ ಆಶ್ಚರ್ಯದಿಂದ ನಾನು ಹೊರಗಡೆ ಹೋಗೇ ಇಲ್ವಾ, ಲಾಕ್ ಆಗಿತ್ತ ಒಳಗಡೆ ಅಂತೇಳಿ ಡೌಟಲ್ಲೇ ಕೂರ್ತಾಳೆ. ಫ್ರೆಂಡ್ಸ್, ಕತೆ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.